ಎರಡು ತಿಂಗಳ ಬಳಿಕ ಕೋರ್ಟ್ನಲ್ಲಿ ದರ್ಶನ್ ಪವಿತ್ರ ಗೌಡ ಮುಖಾಮುಖಿ. ಓಹೋ, ಹಣೆಗೆ ಕುಂಕುಮ ಇಟ್ಕೊಂಡು ಬಂದಿದ್ದ ದರ್ಶನ್ ಪವಿತ್ರ ಗೌಡ.
ಹ್ಮ್
ದರ್ಶನ್ ನೋಡಲೆಂದು ಕೋರ್ಟ್ನಲ್ಲಿ ಸೇರಿದ್ದ ವಕೀಲರು. ದರ್ಶನ್ ನೋಡಲಲ್ಲಪ್ಪ, ಕೋರ್ಟ್ನೊಳಗೆ ಬರಲಾಗದೆ ಬಾಗಿಲಲ್ಲೇ ನಿಂತಿದ್ದ ಆರೋಪಿಗಳು. ಅಲ್ಲ, ಅದು ಹೌದು, ದರ್ಶನ್ ನೋಡಕ್ಕೂ ಇರುತ್ತೆ.
ಇಲ್ಲ, ದರ್ಶನ್ ನೋಡಕ್ಕೂ ಬಂದಿರ್ತಾರೆ ಬಿಡಿ.
ಹ್ಮ್ ದರ್ಶನ್ ನೋಡೋದಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಕೇಸ್ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಪ್ರಮುಖವಾಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೊಂದಷ್ಟು ಜನ
ಹ್ಮ್
ನೋಡಕ್ಕೂ ಬಂದಿರ್ಬೋದು.
ಬಂದಿರ್ಬೋದು. ಯಾಕೆ ಗೊತ್ತಾ, ಇವಾಗ ಇತ್ತೀಚೆಗೆ ಯಾವ್ದದು ಆ ಪ್ರಸಂಗ ಅಂದ್ರೆ
ಈಗ ಒಂದು ಪ್ರೇಮ ಪ್ರಸಂಗ, ಪ್ರಸಂಗ ಅನ್ನೋ ಪದದ ಅರ್ಥ ಗೊತ್ತಾ ನಿಮಗೆ? ಪ್ರಸಂಗ ಅಥವಾ ಪ್ರಹಸನ ಅಂದ್ರೆ, ಪ್ರಸಂಗ ಅಥವಾ ಪ್ರಹಸನ ಅಂದ್ರೆ ಆ ಒಂದು ಘಟನೆಯಲ್ಲಿ ಆದಂಥ ಒಂದು ವಿಶ್ಲೇಷಣೆ, ಏನೇನಾಯ್ತು ಅಂತ.
ಹ್ಮ್ ಹ್ಮ್
ಈಗ ಅದನ್ನೇ ಮಾಡ್ಕೊಂಡು ಹೋಗೋಣ. ಓಕೆ, ನೀವೇನು ಹೇಳ್ತಾ ಇದ್ರಿ?
ಅದೇ ನಾ ಹೇಳಿದ್ದೇನಂತಂದ್ರೆ, ಇವಾಗ ನೀವು ಹೇಳಿದ್ರಲ್ಲ, ಬಹುಶಃ ಅದ್ರಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಜನ ಏನು ದರ್ಶನ ನೋಡಕ್ಕೆ ಬಂದಿರ್ಬೋದು ಆ ಟೈಮಲ್ಲಿ ಅಂತ, ಅದ್ ನಿಜಾನೇ ಇರ್ಬೋದು ಅಂತ ಹೇಳಿದೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇತ್ತೀಚೆಗಷ್ಟೇ ಯಾವಾಗ ದರ್ಶನ್ಗೆ ಸೆಲ್ನಲ್ಲಿ ಇಟ್ಟಿರುವಂತ ಟೈಮಲ್ಲಿ ಅವ್ರಿಗೆ ದಿಂಬು ಕೊಡ್ತಾ ಇಲ್ಲ, ಅಥವಾ ಕನಿಷ್ಠ ಸೌಲಭ್ಯನೂ ಕೊಡ್ತಾ ಇಲ್ಲ, ಬೇರೆ ಕೈದಿಗಳಿಗೂ ಕೊಡ್ತಾ ಇರುವಂತ ಸೌಲಭ್ಯವೂ ಕೊಡ್ತಾ ಇಲ್ಲ ದರ್ಶನ್ಗೆ.
ಹ್ಮ್
ಅಂದ್ರೆ ಅವರ ವಕೀಲರು ಏನೋ ದರ್ಶನ್ ಪರ ಇದ್ದಂತಹ ವಕೀಲ ಸುನೀಲ್ ಅವ್ರು ಏನ್ ವಾದ ಮಾಡಿದ್ರು ಅಂತಂದ್ರೆ, ಇಲ್ಲಿ ದರ್ಶನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಆಮೇಲೆ ಬೇರೆ ಕೈದಿಗಳಿಗೆ ಇಲ್ದೇ ಇರುವಂತ ರೂಲ್ಸೇ ದರ್ಶನ್ಗೆ ತಗೊಂಡ್ಬರ್ತಾ ಇದ್ದಾರೆ, ಯಾಕೆ ಹೊಸ ಹೊಸ ರೂಲ್ಸ್ ನಾವೇ ನೋಡಿರಲ್ಲ ನಮ್ ಜನ್ಮದಲ್ಲಿ ಅಂತ ರೂಲ್ಸ್ ಗಳನ್ನ ನೀವು ತಗೊಂಡ್ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಯಾವಾಗ ಅಧಿಕಾರಿಗಳು ಹೋಗಿ ಅಲ್ಲಿ ಪರಿಶೀಲನೆ ಅಥವಾ ತನಿಖೆ ನಡೆಸಿದ್ರಲ್ಲ, ಆ ಟೈಮಲ್ಲಿ ಜೈಲಧಿಕಾರಿಗಳು ಹೇಳಿರುವಂತದ್ದು ಏನ್ ಗೊತ್ತಾ, ದರ್ಶನ್ಗೇನೋ ವಾಕಿಂಗ್ ಮಾಡಕ್ಕೆ ಅಥವಾ ಬಿಸಿಲು ಬರ್ಲಿ ಅಂತ ಹೇಳಿ ಒಂದ್ ಸ್ವಲ್ಪ ಬಿಟ್ರೆ ಅಕ್ಕಪಕ್ಕ ಜನ ಎಲ್ಲ ಬಂದು ಫೋಟೋ ಹಿಡ್ಕೊಂಡು ಅಥವಾ ಹಿಂಸೆ ಕೊಡ್ತಿದ್ದಾರೆ, ಫೋಟೋ ಹಿಡಿಯೋದು, ಜೋರ್ ಜೋರಾಗಿ ದರ್ಶನ್ ದರ್ಶನ್ ಅಂತ ಡಿ ಬಾಸ್ ಅಂತ ಕೂಗಾಡೋದು, ಇದೆಲ್ಲ ಆಗ್ತಾ ಇದೆಯಂತೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ಹಾಗಾಗಿ ಇಷ್ಟೆಲ್ಲ ಅಂದ್ರೆ ಜಾಸ್ತಿ ಅವ್ರಿಗೆ ವಾಕಿಂಗ್ ಮಾಡಕ್ ಬಿಡೋದಿಲ್ಲ ಅಥವಾ ಹೊರಗ್ ಬಿಡೋದ್ ಬೇಡ ಅಂತ ಹೇಳಿ ಅವರು ಕಡಾಖಂಡಿತವಾಗಿ ರೂಲ್ಸ್ ಮಾಡಿರೋದು.
ಅಲ್ಲ, ಅವರು ಫ್ಯಾನ್ಸ್ಗಳು ಬಂದು ಸೇರೋದು ಬೇರೆ, ಬಟ್ ಇಲ್ಲಿ ನನ್ನ ಪ್ರಕಾರ ಆಲ್ಮೋಸ್ಟ್ ಸ ನೈಂಟಿ ಪರ್ಸೆಂಟ್ ಕೇಸ್ನ ಸ್ಟಡಿ ಮಾಡೋದಕ್ಕೆ ಬಂದಿರ್ತಾರೆ.
ಹ್ಮ್ ಹ್ಮ್
ಕೋರ್ಟ್ನೊಳಗೆ ಆರೋಪಿಗಳಿಗೆ ಬರೋಕ್ಕಾಗಲಿಲ್ಲ ಶಿವ, ಆರೋಪಿಗಳಿಗೆ ಜಾಗ ಇಲ್ಲ. ಆರೋಪಿಗಳಲ್ಲದೆ ಕೇಸ್ ಸ್ಟಡಿ ಮಾಡೋರು ಕೂತ್ಕೊಂಡ್ಬಿಟ್ರೆ ಕೇಸ್ ಹೆಂಗ್ ಸ್ಟಡಿ ಮಾಡ್ತಾರೆ?
ಮತ್ತೇನ್ ಮಾಡ್ತಾರೆ ಜಡ್ಜ್?
ಆಗ ಜಡ್ಜ್ ಏನು ಮಾಡ್ಬಿಟ್ರು, ಏಯ್ ಬಾಕ್ರಿ ಮುಂದಕ್ಕೆ ನಾಲ್ಕು ನಾಲ್ಕು ಗಂಟೆಗೆ ಅಂದ್ರು.
ಹ್ಮ್
ತಿರ್ಗಾ ನಾಲ್ಕು ಗಂಟೆಗೆ ಅಂದ್ರೆ ಯಾಕೋ ಹೋಗೋದು ತೊಲಗದ್ ಕಾಣಲಿಲ್ಲ.
ಹ್ಮ್
ಏಯ್ ಆಕ್ರಿ ಹತ್ಲೆಗೆ ಹತ್ತನೇ ತಾರೀಕಿಗೆ ಅಂದ್ರು.
ಹತ್ತನೇ ತಾರೀಕು.
ಆಮೇಲೆ ಎಲ್ಲ ಲಾಯರ್ಗಳು ಇಲ್ಲ ಇಲ್ಲ ತಪ್ಪಾಯ್ತು, ಪ್ಲೀಸ್ ದಯವಿಟ್ಟು ವಿಚಾರಣೆ ಮಾಡಿ ಅಂತಂದಾಗ ಒಂದು ಹಾಫ್ ಅನ್ ಅವರ್ ವಿಚಾರಣೆ ನಡೀತು.
ಹ್ಮ್ ಹ್ಮ್ ಹ್ಮ್
ಬನ್ನಿ, ಕಿಕ್ಕಿರಿದು ಸೇರಿದ ವಕೀಲರನ್ನ ಕಂಡು ಪಾಪ ಜಡ್ಜೇ ನಕ್ಬಿಟ್ಟವ್ರೆ. ಅಯ್ಯೋ ಶಿವನೇ.
ಹ್ಮ್
ಜಡ್ಜ್ ಸೂಚನೆ ಮೇಲೆ ವಕೀಲರನ್ನ ಹೊರಗೆ ಕಳಿಸಿ ಚಾರ್ಜ್ ಫ್ರೇಮ್ ಮಾಡಿದ್ದಾರೆ.
ಕಿಕ್ಕಿರಿದು ಸೇರಿದ್ದ ವಕೀಲರನ್ನ ಕಂಡು ನಕ್ಕ ಜಡ್ಜ್. ಜಡ್ಜ್ ಸೂಚನೆ ಮೇಲೆ ವಕೀಲರನ್ನ ಹೊರಗೆ ಕಳಿಸಿ ಚಾರ್ಜ್ ಫ್ರೇಮ್ ಮಾಡಲಾಯಿತು. ಸರತಿ ಸಾಲಿನಲ್ಲಿ ನಿಲ್ಲುವಂತೆ ಹೇಳುತ್ತಲೇ ಮುಂದೆ ನಿಂತ ಪವಿತ್ರ ಗೌಡ. ಕೋರ್ಟ್ನಲ್ಲಿ ದರ್ಶನ್ ಮಾತನಾಡಿಸಲು ಪವಿತ್ರ ಗೌಡ ಪ್ರಯತ್ನ ಮಾಡಿದ್ದಾರೆ. ಇವತ್ತು ದರ್ಶನ್ ಬರುವಂತೆ ದರ್ಶನ್ಗೆ ಮುಂದೆ ಬರುವಂತೆ ಕೈ ಸನ್ನೆ ಮಾಡಿದ್ದಾರೆ ಪವಿತ್ರ ಗೌಡ. ಚಾರ್ಜ್ ಫ್ರೇಮ್ ಆದ ಕೂಡಲೇ ಎಲ್ಲರಿಂದಲೂ ಸಹಿ ಪಡೆದಿದ್ದಾರೆ ಕೋರ್ಟ್ ಸಿಬ್ಬಂದಿ. ಪ್ರತ್ಯೇಕ ಕೋರ್ಟ್ ಹಾಲ್ನಲ್ಲಿ ವಕೀಲರ ಜೊತೆ ಆರೋಪಿಗಳು ಚರ್ಚೆ ಮಾಡಿದ್ದಾರಂತೆ. ಅದರಲ್ಲೂ ಕೂಡ ವಿಶೇಷವಾಗಿ ದರ್ಶನ್ ಕೂಡ ಚರ್ಚೆ ಮಾಡಿದ್ದಾರೆ. ಪವಿತ್ರ ಗೌಡ ನೋಡಲು ಕೋರ್ಟ್ಗೆ ಬಂದಿದ್ದಂತಹ ಮಗಳು ಇವತ್ತು ಪವಿತ್ರ ಗೌಡ ಅವರನ್ನ ನೋಡ್ಲಿಕ್ಕೆ ಅವ್ರ ಮಗಳು ಕೂಡ ಬಂದಿದ್ರಂತೆ. ಅದರಲ್ಲೂ ಕೂಡ ಎಲ್ಲಾರ ಸಹಿ ಕೂಡ ಹಾಕೊಂಡಿದ್ದಾರೆ. ಈ ಒಂದು ಏನು ಈ ಒಂದು ಪ್ರಕ್ರಿಯೆ ಎಲ್ಲ ನಡೆದ ಅದಾದ್ಮೇಲೆ ಯಾಕೋ ಇವತ್ತು ಮಾತಾಡಕ್ ತುಂಬಾ ಟ್ರೈ ಮಾಡಿದ್ರಂತೆ, ಕೈ ಸನ್ನೆ ಎಲ್ಲ ಮಾಡಿದಾರಂತೆ ಪವಿತ್ರ ಗೌಡ ದರ್ಶನ್ ಹತ್ರ ಮಾತಾಡ್ಲಿಕ್ಕೆ.
ಹ್ಮ್ ಕೈ ಸನ್ನೆ ಅಂದ್ರೆ ಏನು?
ಹಿಂದೆ ಬಾ, I mean ಹಿಂದೆ ಇದ್ರಂತೆ, ಹಾ ಹಿಂಗೆ ಇರ್ಬೋದು, ಹಿಂಗ್ ಮಾಡಿರ್ಬೋದು.
ಓ ಹಿಂಗೆ ಹಿಂಗೆ ಹೋಗ್ತಿರ್ಬೇಕಾರೆ ಹಿಂಗೆ ಅನ್ನೋದು.
ಅದ್ರಲ್ಲೂ ಹಿಂದೆ ನಿಂತಿದ್ರಂತೆ ದರ್ಶನ್, ಅಲ್ಲ ಹಿಂದೆ ನಿಂತಿದ್ರಂತೆ ದರ್ಶನ್ ಕೈ ಕಟ್ಕೊಂಡು ಪವಿತ್ರ ಗೌಡ ಹಿಂದೆ.
ಆಗ ದರ್ಶನ್ ನೋಡಿದ್ರೆ ನೋಡಿದ್ರೆ ದರ್ಶನ್ ಅಂತ ಹಿಂಗಂತಾರೆ. ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ಮುಂದೆ ಬಾ ಅಂತೇನೋ ಕರ್ದಿದಾರಂತೆ ಇವರು ಪವಿತ್ರ ಗೌಡ.
ಹ್ಞೂ
ಆವಾಗ ಮುಂದೆ ಬಂದು ನಿಂತ್ಕೊಂಡ್ರಂತ ಅವರು.
ಹ್ಞೂ ಈಗ ಇದನ್ನು ಕೇಳ್ತಾರೆ, ನಿಮ್ಗೇನು ಗೊತ್ತು, ನೀವು ನೋಡಿದ್ರಾ?
ಹ್ಮ್ ಹಾ
ಮತ್ತಲ್ಲಿ ಅರವತ್ತೆಪ್ಪತ್ತು ಸಾವಿರ ಕೊಟ್ಬಿಟ್ಟು ರಿಪೋರ್ಟರ್ಗಳನ್ನ ಏನೋ ತಟ್ಟಕ್ಕ ನಿಲ್ಸಿರೋದಲ್ಲಿ ಅವರೆಲ್ಲ ನೋಡಿರ್ತಾರೆ, ಎಲ್ಲರೂ ನೋಡಿರ್ತಾರೆ, ನಮಗೆ ಪಾಯಿಂಟ್ಸ್ ಹಾಕ್ತಾರೆ ಅಷ್ಟೇ.
ರಿಪೋರ್ಟರ್ನ ಕಳ್ಸೋದು ಯಾಕೆ? ಆ, ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ.
ಸುಳ್ಳು ಅನ್ಕೊಂಡ್ರೆ ಅದು ನಿಜವಾಗ್ಲೂ ನಿಮ್ಮ ಪ್ರಕಾರ ದಡ್ತನ ಇನ್ನೊಂದು ಯಾವುದೂ ಇಲ್ಲ.
ಹ್ಮ್ ಅಷ್ಟು ಮಾತ್ರ ಹೇಳ್ಬೋದು ನಾವು.
ಜೈಲೊಳಗಡೆ ಕ್ಯಾಮ್ರಾ ಬಿಡಲ್ಲ, ಅದಕ್ಕೇನು ಮಾಡ್ತಾರೆ, ಖಾಲಿ ರಿಪೋರ್ಟರ್ನ ಬಿಟ್ಟಿರ್ತಾರೆ.
ಹ್ಮ್
ಅವ್ರು ಹೋಗ್ತಾರೆ, ಒಂದು ರೌಂಡ್ ನೋಡ್ತಾರೆ, ನೋಡ್ಕೊಂಬರ್ತಾರೆ, ಹೆಂಗಿದೆ ಚಲನವಲನ, ಏನು ಮಾಡ್ತಾರೆ ದರ್ಶನ್ ಅಂತ ಮಾಹಿತಿ ತಗೋತಾರೆ.
ಹ್ಮ್ ಪಾಯಿಂಟ್ಸ್ ಹಾಕ್ತಾರೆ.
ಆತ ವಾ ಅಲ್ಲಿ ಏನು ರಿಪೋರ್ಟರ್ ಅಂದಮೇಲೆ ಏನು ಸಾಮಾನ್ಯನಾ? ಅಲ್ಲೊಂದಷ್ಟು ಜೈಲಾಧಿಕಾರಿಗಳ ಜೊತೆ ಟಚಲ್ಲಿ ಇರ್ತಾರೆ.
ಹ್ಮ್
ಜೈಲಾಧಿಕಾರಿಗಳು ಹೆಂಗಿದ್ರಿ ಹೆಂಗಿದ್ರಿ ದರ್ಶನ್ ಪರಿಸ್ಥಿತಿ ಅಂದಾಗ, ಅಯ್ಯೋ ಪಾಪ ಹಿಂಗೆ ಆಗ್ಬಿಟ್ಟೈತ್ರಿ, ಅಯ್ಯೋ ಹಿಂಗೆ ಆಗ್ಬಿಟ್ಟೈತ್ರಿ ಆಗ್ತಾರೆ ಪಾಯಿಂಟು ಅಷ್ಟೇ.
ಹ್ಮ್ ಅಷ್ಟೇ.
ಒಳ್ಳೆ ಕತೆ ಆಯ್ತಲ್ಲ ನಿಮ್ಮದು. ಹಾಂ ಮುಂದೆ ಹಾಂ
ಎಸ್ ನೋಡಿ, ವಕೀಲರನ್ನ ಬದಲಿಸಲು ಆರೋಪಿ ದರ್ಶನ್ ಮನವಿ ಮಾಡ್ಕೊಂಡದ.
ಕೈ ಸೊನ್ನೆ ಅಲ್ಲ, ಕೈ ಸೊನ್ನೆ ಬಗ್ಗೆ ಮಾತಾಡ್ತಿದ್ವಿ ಇರಿ, ಕೈ ಸೊನ್ನೆ ಬಗ್ಗೆ ಮಾತಾಡ್ತಾ ಇದ್ವಿ. ಆಯ್ತು ತಗೊಳ್ಳಿ. ವಕೀಲರನ್ನು ಬದಲಿಸಲು ಆರೋಪಿ ದರ್ಶನ್ ಮನವಿ ಮಾಡಿದ್ರಂತೆ. ಲಾಯರ್ ಚೇಂಜ್ ಮಾಡಬೇಕು ಅಂದ್ರಂತೆ ದರ್ಶನ್. ಜಡ್ಜ್ ಬಳಿ ಕಾಲಾವಕಾಶ ಕೇಳಿದ ಆರೋಪಿ ದರ್ಶನ್, ದರ್ಶನ್ ಬೆನ್ನಲ್ಲೇ ಎಲ್ಲ ಆರೋಪಿಗಳಿಂದಲೂ ಮನವಿ. ನನ್ನ ಮೇಲಿನ ಎಲ್ಲಾ ಚಾರ್ಜ್ ಶೀಟ್ಗಳು ಕೂಡ ಸುಳ್ಳು, ಲಾಯರ್ ಚೇಂಜ್ ಮಾಡಬೇಕು, ಕಾಲಾವಕಾಶ ಕೊಡಿ. ಯಾಕೆ ಸಡನ್ ಲಾಯರ್ ಚೇಂಜ್ ಮಾಡಬೇಕು ಅಂದ್ರೆ ಲಾಯರ್ ಮೇಲೆ ನಂಬಿಕೆ ಹೋಗ್ಬಿಡ್ತಾ? ನಾವು ಕೊಲೆಗಡುಕರಲ್ಲ ಎಂದು ಬೇಡಿಕೊಂಡ್ರಂತೆ ಆರೋಪಿಗಳು.
ಹೋಗ್ಬಿಟ್ಟಿದೆ ಈಗ.
ಕೊಲೆಗಡುಕರಲ್ಲ ಅಂದಮೇಲೆ ಕೊಲೆ ಹೆಂಗಾಯ್ತು?
ಹ್ಮ್
ಕೊಲೆಗಡುಕರಲ್ಲ ಅಂತ ಬೇಡ್ಕೊಂಡ್ಮೇಲೆ ಕೊಲೆ ಹೆಂಗಾಯ್ತು?
ಹ್ಮ್
ಒಬ್ಬನ್ ಕೊಲೆ ಆಗಿರೋ ಸತ್ಯನಾ?
ಹೌದು, ಸತ್ಯ.
ಆಯ್ತು, ಕೊಲೆ ಮಾಡೋ ಇಂಟೆನ್ಷನ್ ಇರಲಿಲ್ಲ ಅಂತ ಹೇಳಿಬೇಕಾದ್ರೆ ಒಪ್ಕೊಳ್ಳೋಣ, I agree.
ಹ್ಮ್ ಹ್ಮ್ ಅಂತ ಹೇಳಿದ್ರು. ಹ್ಮ್
ಆದ್ರೆ ಕೊಲೆ ಆಗೋಯ್ತಲ್ಲ, ಏನ್ ಮಾಡೋಕ್ಕಾಯ್ತದೆ?
ಹ್ಮ್
ನೀವು ಈ ಸುದೀಪ್ದು ಒಂದು ಮೂವಿ ನೋಡಿದ್ದೀರಾ, ನಂದಿ ಮೂವಿ ನೋಡಿದ್ದೀರಾ?
ಹ್ಮ್
ಆ ನಂದಿ ಮೂವಿಲಿ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಅಲ್ಲೇನೋ ಸ್ವಲ್ಪ ಫ್ರಾಡ್ ಆಗುತ್ತೆ.
ಹ್ಮ್
ಆವಾಗ ಸುದೀಪ್ ಚಿಕ್ಕ ವಯಸ್ಸಾಗ ಸುದೀಪಿಗೆ ಸಿಟ್ಟು ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಅವ್ನು ಬಂದು ಬ್ಯಾಟಲ್ಲಿ ಹೊಡೆದು ಬಿಡ್ತಾರೆ. ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ ಆ ಮೂವಿಲಿ, ಆದರೆ ಹೊಡಿಬೇಕು, ಹೊಡೆದ್ರು.
ಹ್ಮ್ ಇಲ್ಲ, ಓಕೆ,
ಆದರೆ ಏನಾಯಿತು, ಸತ್ತೋಗ್ಬಿಟ್ಟ ಹುಡುಗ.
ಕೊಲೆ ಆಗುತ್ತೆ, ಸತ್ತೋಗ್ಬಿಡುತ್ತೆ.
ಆಗ ಅವನ್ನ ಚಿಕ್ಕ ವಯಸ್ಸಲ್ಲೇ ರಿಮೈಂಡ್ ರೂಮಿಗೆ ಹಾಕ್ತಾರೆ. ರಿಮೈಂಡ್ ರೂಮಲ್ಲೇ ಇತ್ಕೊಂಡು ಆತ ಓದ್ಕೊಂಡು ಮುಂದೆ ಒಳ್ಳೆ ಪೊಸಿಷನಿಗೆ ಬಂದು ಒಳ್ಳೆ ಕಾಲೇಜಿಗೆ ಸೇರೋ ಹಂತಕ್ಕೆ ಬಂದರೂ ಕೂಡ ಅವನು ಜೈಲಲ್ಲಿದ್ದ ಕೊಲೆಗಾರ, ಜೈಲಲ್ಲಿದ್ದ ಕೊಲೆಗಾರ.
ಹ್ಮ್ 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 ಕೊಲೆಗಾರ.
ಇಂಟೆನ್ಷನ್ ಕೊಲೆ ಮಾಡಬೇಕು ಅನ್ನೋದು ಇರಲಿಲ್ಲ ನೋಡು, ಬೆಸ್ಟ್ ಎಕ್ಸಾಂಪಲ್ ಆ ಮೂವಿ. ಇಂಟೆನ್ಷನ್ ಕೊಲೆ ಮಾಡಬೇಕು ಅನ್ನೋದು ಇರಲ್ಲ.
ಹ್ಮ್ ನಿಜ,
ಚಿಕ್ಕ ಹುಡುಗರಿಗೆ ಏನಿರ್ತದೆ ಇಂಟೆನ್ಷನ್ ಕೊಲೆ ಮಾಡಬೇಕು ಅಂತ.
ಹೌದು.
ಆತ ಕೊಲೆಗಡುಕ ಅಲ್ಲ.
ಹ್ಮ್ ಕೊಲೆಗಡುಕ,
ಆ ಸಿನಿಮಾದಲ್ಲಿ ನಂದಿ ಕೊಲೆಗಡುಕ ಅಲ್ಲ, ಆದರೆ ಕೊಲೆಗಾರ. ಎಲ್ಲರ ಪಾಲಿಗೂ ಕೊಲೆಗಾರ, ಸಮಾಜದಲ್ಲಿ ಕೊಲೆಗಾರ, ಕಾನೂನಿನ ಪ್ರಕಾರ ಕೊಲೆಗಾರ.
ಕಾನೂನು ಪ್ರಕಾರ ಕೊಲೆಗಾರ, ಕೊಲೆಗಾರ, ಕೊಲೆಗಾರ.
ಅಲ್ವಾ?
ಅಂದ್ರೆ ಸೇಮ್ ಈ ಒಂದು ಕೇಸ್ ಆಗಿದೆ.
ಯಾವುದು ಬೇಡ. ಬಿಗ್ ಬಾಸ್ ಅಲ್ಲಿ ಬಹಳ ಚೆನ್ನಾಗಿ ಉದಾಹರಣೆ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು ನನ್ನ ಮೊನ್ನೆ ವೀಕೆಂಡಲ್ಲಿ ಸಖತ್ತಾಗಿ ಉದಾಹರಣೆ ಕೊಡ್ತಾರೆ, ಆಯ್ತಾ?
ಹ್ಮ್ ಹ್ಮ್
ಚಿಟ್ಟೆಯನ್ನ ಕೊಲ್ಲೋದಕ್ಕೂ ಜಿರಳೆಯನ್ನ ಕೊಲ್ಲೋದಕ್ಕೂ ನೋಡೋ ರೀತಿ ಬೇರೆ.
ಹ್ಮ್
ಚಿಟ್ಟೆಯನ್ನ ಕೊಂದ್ರೆ ಎರಡು ಕೊಲೆನೇ ಅಲ್ವಾ? ಎರಡು ಕೊಲೆನೇ.
ಹೌದು, ಕೊಲೆ. ಹೌದು.
ಎರಡು ಕೊಂದವನು ಒಬ್ಬನೇ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಚಿಟ್ಟೆಯನ್ನು ಕೊಂದವನು ಅವನೇ, ಜಿರಳೆಯನ್ನು ಕೊಂದವನು ಅವನೇ, ಎರಡು ಏನು ಕೊಲೆನೆ.
ಕೊಲೆನೆ.
ಆದ್ರೆ ಜಿರಳೆ ಕೊಂದಾಗ ಆ ಸತ್ತೋಯ್ತಪ್ಪ ಜಿರಳೆ, ಅಬ್ಬಾ ಜಿರಳೆ ಕಾಟ ತಪ್ತು, ಓಕೆನಾ?
ಒಳ್ಳೇದಾಯ್ತು. ಹ್ಮ್ ಹೌದು.
ಚಿಟ್ಟೆ ಕೊಂದಾಗ ಅಯ್ಯೋ ಪಾಪ ಚಿಟ್ಟೆ, ಅದು ಚಿಟ್ಟೆ ಕೊಂದುಬಿಟ್ಟು, ಇದ್ದೇ ಜನರ ಅಭಿಪ್ರಾಯ, ಇದ್ದೇ ಜನರ ಅಭಿಪ್ರಾಯ, ಆಯ್ತಾ?
ಅಯ್ಯೋ ಪಾಪ ಚಿಟ್ಟೆಗೂ ಚಿಟ್ಟ ಅದೇನ್ ಮಾಡ್ತಿತ್ತು, ಅದ್ ಯಾಕೆ ಕೊಲೆಸ್ಕೊಂಡು ಬಿಟ್ರಿ ಅಂತ. ಹ್ಮ್ ಹ್ಮ್
ಹಂಗನ್ ಮಾತ್ರಕ್ಕೆ ರೇಣುಕಸ್ವಾಮಿ ಚಿಟ್ಟೆನಾ? ಅಲ್ಲ.
ಅಲ್ಲ,
ಹಂಗನ್ ಮಾತ್ರಕ್ಕೆ ರೇಣುಕಸ್ವಾಮಿ ಜಿರಳೆನಾ?
ಜಿರಳೆನಾ?
ಅದೂ ಅಲ್ಲ, ಆಯ್ತಾ?
ಮತ್ತೆ? ಹ್ಮ್
ಜಿರಳೆ ಅಂತೂ ಅಲ್ವೇ ಅಲ್ಲ.
ಓಕೆ, ಚಿಟ್ಟೆ ಅಲ್ಲ.
ಹಂಗನ್ ಮಾತ್ರಕ್ಕೆ ಚಿಟ್ಟೆ ಎಷ್ಟು ಒಳ್ಳೆಯವರು ಅಲ್ಲ, ಒಳ್ಳೆಯವನು ಅಲ್ಲ.
ಹಾ ಓಕೆ.
ಆದ್ರೆ ಚಿಟ್ಟೆಗೆ ಹೋಲಿಕೆ ಅಂತಾನೆ ಇಟ್ಕೊಳ್ಳಿ, ಸ್ವಲ್ಪ ಯಾರಿಗೂ ತೊಂದರೆ ಕೊಡದ ಕೀಟ ಅಂತ ಇಟ್ಕೊಳ್ಳಿ,
ಹ್ಮ್ ಓಕೆ.
ಅರ್ಥ ಆಯ್ತಾ? ಜಿರಳೆ ತೊಂದರೆ ಕೊಡುತ್ತೆ, ಚಿಟ್ಟೆ ಯಾರಿಗೂ ತೊಂದರೆ ಕೊಡಲ್ಲ.
ಹೌದು, ಇವಾಗ ಜಿರಳೆ ಅಂತಲ್ಲ. ಹ್ಮ್
ಆದ್ರೆ ತೊಂದರೆ ಕೊಡದ ತೊಂದರೆ ಕೊಡದ ಕೀಟ ಯಾವುದು?
ಯಾವುದು?
ಅದೊಂದು ಕೀಟ, ಒಟ್ಟಿನಲ್ಲಿ ಹೇಳ್ಕೊಳ್ಳೋದಕ್ಕೆ ಅದೊಂದು ಕೀಟ, ಆದ್ರೆ ಯಾರಿಗೂ ತೊಂದರೆ ಕೊಡಲ್ಲ ಜಾಸ್ತಿ.
ಹಾ ಹಾ ತೊಂದರೆ ಕೊಡಲ್ಲ. ಓಕೆ.
ನೋಣ ಅಂತ ಇಟ್ಕೊಳ್ಳಿ, ಅದ್ರ ಪಾಡಿಗೆ ಅದಿರ್ತದೆ.
ಹಾ ಸರಿ, ನೋಡ. ಹ್ಮ್
ಅದು ಜಾಸ್ತಿ ಆದ್ರೆ ಮಾತ್ರ ತೊಂದರೆ.
ಹ್ಮ್
ಅದ್ರ ಪಾಡಿಗೆ ಅದಿದ್ರೆ ನಮಗೇನು ತೊಂದರೆ?
ಹ್ಮ್ ನೋಡ, ಇಲ್ಲ.
ಆದ್ರೆ ಅದೇನು ನೋಡೋಣ, ನಾವು ಪ್ರೀತಿ ಮಾಡ್ತೀವಾ? ಇಲ್ಲ. ಅಷ್ಟು ಕೆಟ್ಟವನಿರ್ಬೋದು ರೇಣುಕಸ್ವಾಮಿ.
ಓಕೆ.
ಆ ಥರ ಆದಾಗ ಜನರ ಅಭಿಪ್ರಾಯ ಏನಾಗುತ್ತೆ, ಸ್ವಲ್ಪ ರೇಣು ರೇಣುಕಸ್ವಾಮಿ ಕಡೆ ವಾಲಿರುತ್ತೆ.
ಹ್ಮ್ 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 ಹ್ಮ್
ಓಕೆ, ಅವನು ಕಾಮುಕ ಆಗಿರ್ಬೋದು, ಅವ್ನು ಮೆಸೇಜ್ ಮಾಡಿರ್ಬೋದು, ಎಷ್ಟು ಜನ ಕೆಟ್ಟದಾಗ ಈಗ ಈಗ ಅಭಿಮಾನಿಗಳು ದರ್ಶನನ್ನ ವಹಿಸ್ಕೋತಾರೆ.
ಹ್ಮ್
ಪ್ರಪಂಚದಲ್ಲಿ ಯಾರು ಕೊಲೆನೇ ಮಾಡಿಲ್ವಾ, ಇವರೊಬ್ಬರೇನ ಕೊಲೆ ಮಾಡಿರೋದು? ಅರೆ, ಪ್ರಪಂಚದಲ್ಲಿ ಯಾರು ಹುಡುಗಿರಿಗೆ ಮೆಸೇಜೇ ಮಾಡಿಲ್ವಾ, ಹುಡುಗಿರಿಗೆ ಈ ಥರ ನಡ್ಕಂಡೇ ಇಲ್ವಾ?
ಹ್ಮ್ ಹ್ಮ್
ಆದರೆ ಕಾಮುಕತೆ, ಕೊಲೆ ಇವೆರಡು ಬಂದಾಗ ಎರಡೂ ತಪ್ಪೆ.
ಹ್ಮ್ ಹ್ಮ್
ಆದರೆ ತೂಕ ಜಾಸ್ತಿ ಯಾವುದಕ್ಕೆ? ಕೊಲೆಗೆ.
ಕೊಲೆಗೆ ಜಾಸ್ತಿ ಇರೋದು.
ಅರ್ಥ ಆಯ್ತಾ ನಿಮಗೆ?
ಹೌದು.
ತೂಕ ಜಾಸ್ತಿ ಯಾವುದಕ್ಕೆ? ಕೊಲೆಗೆ. ಅಲ್ಲೇ ಎಡವಿದ್ದು ಈ ಡಿ ಗ್ಯಾಂಗ್, ಅಲ್ಲೇ ಎಡವಿದ್ದು ಈ ಡಿ ಗ್ಯಾಂಗ್.
ಹ್ಮ್
ನಾನು ತುಂಬ ಸಲ ಹೇಳಿದ್ದೀನಿ, ಆಯ್ತಾ? ಹೌದು, ಅವನು ದೊಡ್ಡ ಕಾಮಿ, ಮಾಡಬಾರ್ದಿತ್ತು, ದೊಡ್ಡ ಕಾಮುಕ, ಓಕೆ ರೀ. ನನ್ನ ಪ್ರಕಾರ ಕಾಮುಕ ಅಂದ್ರೆ ಏನು ಹೇಳ್ಬಿಡ್ಲ ನಾನು?
ಹ್ಮ್
ಕಾಮುಕ ಅಂತಂದ್ರೆ ಕಟ್ಕೊಂಡಿರೋ ಹೆಂಡ್ತಿ ಬಿಟ್ಟು ಅವನು ಇನ್ಯಾರ ಹತ್ರ ಹೋದ್ರೂ ಅವನು ಕಾಮುಕನೇ.
ಹ್ಮ್ ಕಾಮುಕನ್.
ಈಗ ನೀವೇ ಹೇಳಿ ಯಾರ್ಯಾರು ಕಾಮುಕರು ಅಂತ.
ಹ್ಮ್
ರೇಣುಕಾ ಸ್ವಾಮಿ ಲಿಸ್ಟಿಗೆ ಇನ್ನೂ ಯಾರ್ಯಾರು ಸೇರ್ತಾರೆ ನೀವೇ ಬರ್ಕೊಳ್ಳಿ, ನಾನಿನ್ ಮುಂದೆ ಕೇಳಲ್ಲ.
ಹ್ಮ್ ಹ್ಮ್
ಮತ್ತೆ ಹೇಳ್ತಾ ಇದ್ದೀನಿ, ಕಟ್ಕೊಂಡಿರೋ ಹೆಂಡ್ತಿ ಬಿಟ್ಟು ಇನ್ ಯಾರ ಹತ್ರ ಇನ್ ಯಾವುದೇ ಬೇರೆ ಪರಸ್ತ್ರೀ ಹತ್ರ ಹೋದ್ರು ಕೂಡ ಅವನು ಕಾಮುಕ.
ಹ್ಮ್
ಹಂಗಿದ್ದಾಗ ನೀವೇ ಹೇಳಿ ಈಗ ಯಾರ್ಯಾರು ಕಾಮುಕರು?
ಹ್ಮ್ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ಅರ್ಥ ಆಯ್ತಾ ನಿಮಗೆ ನಾನು ಏನು ಹೇಳಕ್ ಹೋಗ್ತಿದ್ದೀನಿ ಅಂತ?
ಹ್ಮ್ ಹುರಿದ್ಬಿಡುತ್ತೆ.
ಓಪನ್ ಆಗಿ ಹೇಳಿದ್ರೆ ಉರಿದು ಬಿಡ್ತದೆ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ತಾಜವಾಗಿ ಹೇಳ್ತಾ ಇದ್ದೀನಿ, ಆಯ್ತಾ?
ಎಕ್ಸಾಂಪಲ್. ಹ್ಮ್
ಅದು ನೀವು ಒಪ್ಕೊಳ್ಳೇಬೇಕು. ನೀವು ಒಪ್ಕೊಳ್ಳಿಲ್ಲ ಅಂತಂದ್ರೆ, ನೀವು ಅದಕ್ಕೂ ವಾದ ಮಾಡ್ತಾ ಕೂತ್ಕೊಂಡ್ರೆ, ಅದಕ್ಕೂ ಕಮೆಂಟ್ ಆಗ್ತಾ ಕೂತ್ಕೊಂಡ್ರೆ, ನಿಮ್ಮ ಬಾಸ್ನ ನೀವೇ ಒಳಗೆ ಕಳಿಸಿರೋದು, ನಿಮ್ಮ ಬಾಸ್ಗೆ ಮತ್ತೆ ನೀವೇ ಬೇಲ್ ರದ್ದು ಮಾಡಿಸಿರೋದು.
ಹ್ಮ್ ಹ್ಮ್
ಒಂದು ವೇಳೆ ಅವ್ರು ಜೈಲಿಗೆ ಹೋದ್ರೆ ನಾವಲ್ಲ, ನೀವೇ ಕಾರಣರಾಗ್ತೀರಿ. ಇದನ್ನು ಬರೆದಿಟ್ಕೊಳ್ಳಿ.
ಹ್ಮ್
ನಾನು ಸುಳ್ಳು ಹೇಳ್ತಿಲ್ಲ. ನೀವು ಸೀರಿಯಸ್ ಆಗಾರು ತಗೊಳ್ಳಿ, ನೀವು ಹೆಂಗಾದ್ರೂ ತಗೊಳ್ಳಿ. ಇದನ್ನ ನೀವು ಹೆಂಗೆ ತಗೊಂಡ್ರು ನನಗೆ ಬೇಜಾರಿಲ್ಲ.
ಹ್ಮ್ ಅರ್ಥ ಆಯ್ತು ಅರ್ಥ ಆಯ್ತು.
ನಿಮ್ಗೆ ಅರ್ಥ ಆಯ್ತಾ ಈಗ? ಅಷ್ಟೇ. ಸೊ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಕಾಮುಕ ಕಾಮುಕತೆ ಅಥವಾ ಕೊಲೆ ಅಂತ ಬಂದಾಗ ಈ ಕೊಲೆ ಮಾಡೋದು ಸ್ವಲ್ಪ ಜಾಸ್ತಿ ತಪ್ಪಾಗಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಾಣ ಹೋಗ್ಲಿಲ್ಲ, ಕೆಟ್ಟದಾಗಿ ಮೆಸೇಜ್ ಮಾಡೋದ್ರಿಂದ ಯಾರು ಪ್ರಾಣ ಹೋಗ್ಲಿಲ್ಲ. ಬಟ್ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಯ್ತು, ಹೌದು ತಪ್ಪು ಅದು.
ಹೋಗಿಲ್ಲ. ಹೌದು,
ಇಂಥವ್ರು ಪ್ರಪಂಚದಲ್ಲಿ ಇಂಥವ್ರು ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಬೇಕು ಅಂದ್ರೆ ಏನು ಮಾಡಬೇಕಿತ್ತು? ನಟ ದರ್ಶನ್ ಇನ್ ನಮಗೆ ನಮ್ಮ ಸ್ನೇಹಿತೆಗೆ ಈ ಥರದೊಂದು ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಚಿತ್ರದುರ್ಗದ ಎಸ್ ಪಿಗೆ ಹೇಳಿದ್ರೆ ಇವನು ಹಿಂಡು ಬಿಟ್ಟಿರೋರು, ಮುಗ್ದೋಗಿರ್ತಿತ್ತಾ?
ಕಂಪ್ಲೇಂಟ್ ಕೊಡ್ಬೋದು. ಹ್ಮ್
ಇಷ್ಟೇ. ಇದ್ರ ಮೇಲೆ ಮತ್ತೆ ನಾನು ಮತ್ತೆ ಸಮರ್ಥನೆ ಮಾಡ್ಕೊತೀನಿ ಅಂತಂದ್ರೆ ಅನುಭವಿಸಿ.
ಹ್ಮ್ ಅಷ್ಟೇ.
ಎಸ್, ಇದು ಇದ್ರ ಬಗ್ಗೆ ಮಾತಾಡ್ತಿದ್ವಿ. ಕೈ ಸನ್ನೆ ಇರೋಣ, ಒಡೆಬೇಡ ನೀನು ಬ್ರೇಕಿಂಗು.
ಕೈ ಸನ್ನೆ ಬಗ್ಗೆ. ಹ್ಮ್
ಕೈ ಸನ್ನೆ ಬಗ್ಗೆ ಮಾತಾಡ್ತಿದ್ವಿ ಒಂಚೂರು. ಈ ಕೈ ಸನ್ನೆ ಇದೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ನಾನು ಪವಿತ್ರ ಗೌಡಂಗೆ ಹೇಳೋದು. ಮಾಡಿದ್ರೆ ಹೇಳಿದ್ ನಾನು.
ಹ್ಮ್
ಕೈ ಸನ್ನೆ ಮಾಡೋದು, ಮತ್ತೆ ನಟ ದರ್ಶನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಮತ್ತೆ ದರ್ಶನ್ ಹತ್ರ ಹೋಗೋದು, ಮತ್ತೆ ದರ್ಶನ್ನ ಹ್ಮ್ ಗೊತ್ತಿಲ್ಲ ನನಗೆ ಈ ಗಂಡ ಹೆಂಡತಿ ಫೋಟೋ ಅನ್ಕೊಂಡು ಈಗ ಇತ್ತೀಚೆಗೆ ಒಂದಷ್ಟು ಫೋಟೋಗಳು ವೈರಲ್ ಆಗಿದೆಯಲ್ಲ, ಇದು ಬೇಕು ಅಂತಾನೆ ಪವಿತ್ರ ಗೌಡನ ಕಡೆಯವರೇ ಮಾಡಿಸ್ತಾ ಇರ್ಬೋದು, ನನಗೆ ಗೊತ್ತಿಲ್ಲ, ಆಯ್ತಾ?
ವೈರಲ್ ಆಗಿತ್ತು. ಹೌದೌದು. ಹ್ಮ್ ಇರ್ಬೋದು.
ದಯವಿಟ್ಟು ಆ ಯಪ್ಪನ ಅವನ ಪಾಡಿಗೆ ಅವ್ರಿಗೆ ಇರಕ್ ಬಿಟ್ಬಿಡ್ರಿ. ದಯವಿಟ್ಟು ದರ್ಶನ್ ಅವ್ರನ್ನ ದರ್ಶನ್ ಪಾಡಿಗೆ ಇರಕ್ ಬಿಟ್ಬಿಡಿ. ದರ್ಶನ್ ಅವ್ರನ್ನ ಒಳ್ಳೆ ಸಿನಿಮಾ ಕೊಡೋದಕ್ಕೆ ಬಿಟ್ಬಿಡಿ. ದರ್ಶನ್ ಅವ್ರನ್ನ ಅವರ ಹೆಂಡತಿ ಜೊತೆ ಮಗು ಮಗನ ಜೊತೆ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡಿ. ಯಾರಿಗೆ ಹೇಳ್ತಾ ಇರೋದು ನಾನು? ಪವಿತ್ರ ಗೌಡ ಮತ್ತು ಪವಿತ್ರ ಗೌಡನ ಕಡೆಯವ್ರಿಗೆ ಹೇಳ್ತಾ ಇದ್ದೀನಿ.
ಹ್ಮ್
ದಯವಿಟ್ಟು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ. ಅವ್ರ ಪಾಡಿಗೆ ಅವರು ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರೋ ಆತ ಈ ಸಮಾಜದಲ್ಲಿ ಹೆಂಗಿರ್ಬೇಕಿತ್ತು ಅದೆಲ್ಲವೂ ಕೂಡ ಈಗ ಆಲ್ರೆಡಿ ಹಾಳಾಗೋಗಿದೆ. ಅವ್ರಿಗೆಲ್ರಿಗೂ ಕೂಡ ಒಂದು ಅವಕಾಶ ಕೊಡೋಣ, ದಯವಿಟ್ಟು ಅವರಿಗೆ ಅವಕಾಶ ಕೊಡೋಣ. ಅವ್ರನ್ನ ಒಳ್ಳೆ ರೀತಿಯಲ್ಲಿ ಬದುಕೋದಕ್ಕೆ ನೀವು ಬಿಟ್ಬಿಡಿ. ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಪವಿತ್ರ ಗೌಡ ಮತ್ತು ಪವಿತ್ರ ಗೌಡನ ಕಡೆಯವರಿಗೆ ಕೈ ಸನ್ನೆ ಮಾಡೋದು, ಅಲ್ಲೋಗ್ಬಿಟ್ಟು ದರ್ಶನ ಹೆಸರಲ್ಲಿ ಅರ್ಚನೆ ಮಾಡೋದು, ವಾಪಸ್ ಮತ್ತೆ ಕಾಂಟ್ಯಾಕ್ಟ್ ಮಾಡೋದು ದಯವಿಟ್ಟು ಮಾಡಬೇಡಿ. ಒಂದು ವೇಳೆ ಮಾಡಿದ್ರೂ ಕೂಡ ದರ್ಶನ್ ಅವರೇ ಅದಕ್ಕೆ ನೀವು ಕ್ಯಾರೇ ಎನ್ಬೇಡಿ. ಅಭಿಮಾನಿಗಳು ಕೂಡ ನನ್ನ ಮಾತಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಸಪೋರ್ಟ್ ಮಾಡೋದಾದ್ರೆ ಈ ವಿಡಿಯೋನ ನೀವು ಶೇರ್ ಮಾಡಿ ಅಷ್ಟೇ.
ಹ್ಮ್ ನಿಜ.
ಏನು ಹೇಳ್ತೀರಾ? ಎಸ್, ಮುಂದೆ.